ಇದು ಶಿಲ್ಪಶಾಸ್ತ್ರವನ್ನ ಜಗದೀಶ್ ಭಟ್ರ ನೇತೃತ್ವದಲ್ಲಿ ಈ ಹಳೆ ಕಾಲ ಪುರಾತನ ಶೈಲಿಯಲ್ಲಿ ಮಾಡಿದ್ವಿ. ಯಾವುದೇ ಚೇಂಜಸ್ ಇಲ್ಲ. ಅವ್ರು ಹೇಳಿದ ನೇತೃತ್ವದಲ್ಲಿ ನಮ್ಮ ಶಂಕರಾಚಾರ್ಯ ಅಂತೇಳಿ ಅವರು,
ಇದು
ಅವರು ಶಂಕರಾಚಾರ್ಯರು ಕೆಲಸಗಾರರು ಮತ್ತೆ ಜಗದೀಶ್ ಭಟ್ರ ನೇತೃತ್ವದಲ್ಲಿ ಅವ್ರು ಏನ್ ಹೇಳ್ತಾರೆ ಆ ಶಿಲ್ಪಶಾಸ್ತ್ರ ಪ್ರಕಾರನೇ ಮಾಡ್ತೀವಿ.
ಅವರು ಇಲ್ಲಿ ಇದ್ದಾರೆ.
ಇದು ಎಲ್ಲ ಟೀಕ್ ವುಡ್ಡು ಮತ್ತೆ ಹೆಬ್ಬಲ್ಸು ಹಲಸು ಇದೆ.
ಈ ಘಟ್ಟ ಮಂಟಪನ ಟೀ ಕುಡ್ಡಲ್ಲಿ ಮತ್ತೆ ಹೆಬ್ಬಲ್ಸು ಹಲಸು ಇದರಲ್ಲಿ ಮಾಡಿದ್ದೀವಿ.
ಹೆಬ್ಬಲ್ಸು.
ಜಗದೀಶ್ ಭಟ್ರು ಸಲಹೆ ಮೇರೆಗೆ ಅದೇನೇನು ಶಾಸ್ತ್ರೋಕ್ತವಾಗಿ ಯಾವ ಖಾನೆ ಯಾವ ಏನೇನು ಬರ್ಬೇಕು ಅದೇ ರೀತಿಯಲ್ಲಿ ಆಗಿದೆ. ನಮಗೆ ನಮ್ಮ ಆಚಾರ್ಯರು ಸಾಗರದವರೇ ಶಂಕರಾಚಾರ್ಯರು ಮಾಡಿದ್ದಾರೆ.
ಇವರು ಗೋಪಾಲ್ ಅಂತೇಳಿ ಈ ಏನು ಶಿಲ್ಪಕಲೆಯಲ್ಲಿ ಪರಿಣಿತರು. ಈಗ ಅದನ್ನ ಅಧ್ಯಯನ ಮಾಡಿ ಈಗ ಈ ಮೂಲತಃ ಶಿಲ್ಪಶಾಸ್ತ್ರದಲ್ಲಿ ಅಧ್ಯಯನ ಮಾಡಿದ್ದಾರೆ. ಇವರಲ್ಲಿ ಒಂದು ಐದಾರು ಜನ ಲೇಬರ್ ಇಟ್ಕೊಂಡು ಇವರೇ ಮಾಡ್ತಿದ್ರು ಇಲ್ಲೇ. ಈ ಸುಮಾರು ಬೆಂಗಳೂರು ದೇವನಹಳ್ಳಿಯಿಂದ ಕಲ್ಲು ತರಿಸ್ಕೊಂಡು ಇಲ್ಲೇ ರೀಸನ್ ಮಾಡಿದ್ರು. ಇವ್ರು ಮತ್ತೆ ಇವ್ರು ನಮ್ಮವರೇ ಲೋಕಲ್.
ಹೆಸರು? ಹೆಸರು ಹೆಸರು
ಇವರು ಗೋಪಾಲ್ ಅಂತೇಳಿ ಶಿಲ್ಪಿ ಇಲ್ಲೇ.
ಇಲ್ಲಿ ಕೆಳದಿಪುರ.
ನಮಸ್ತೆ, ನಾನು ಶಿಲ್ಪಿ ಗೋಪಾಲ್ ಅಂತ ಕೆಳದಿಪುರ ಮೂಲತಃ ಕಡಿಮನೆ ಸರ್. ಇದು ಮತ್ತೆ ಇವಾಗ ಒಂದು ಕೆಲಸ ಕೊಟ್ಟಿದ್ದೆ. ಫಸ್ಟ್ ಆಫ್ ಆಲ್ ಊರ ಕೃತಜ್ಞತೆ ಫಸ್ಟ್ ಹೇಳ್ಬಿಡ್ತೀನಿ. ಯಾಕಂದ್ರೆ ಇಷ್ಟು ದೊಡ್ಡ ಕೆಲಸ ಮಾಡ್ಬೇಕಾದ್ರೆ ಅದೃಷ್ಟ ಬೇಕು. ಕೆಲಸ ಮತ್ತೆ ಕಲೆ ಇರುತ್ತೆ, ಬಟ್ ಕಲೆಗೆ ಎಕ್ಸ್ಪ್ಲೇನ್ ಮಾಡೋಕೆ ಒಂದು ಅವಕಾಶ ಬೇಕು. ಊರ ಚಿರುಣಿ ಹೇಳ್ತಾ ಈಗ ಕೆಲಸ ಹೇಗಂದ್ರೆ, ಇವ್ರು ಮೂಲತಃ ಒಂದು ಜಗದೀಶ್ ಭಟ್ರು ಅಂತಿದ್ದಾರೆ. ಅವ್ರು ವಾಸ್ತು ಅವರು ನೋಡ್ಕೊಂಡಿದ್ದು, ಅವರೇ ಹೋದ್ ನೋಡಿ ಆಮೇಲೆ ಕೆಲಸ ಮಾಡ್ತಾ ಇರೋದು. ಈ ಪ್ರತಿ ಕಲ್ಲು ದೇವರಲ್ಲಿ ಸಾರಲ್ಲಿ ಕಲ್ಪೂರ್ತಿ ಈ ಪೂರ್ತಿ ಇದು ಹೆಂಗ ಇದು ವಾಸ್ತು ಏನ ಕಟ್ಟಡ ವಾಸ್ತು ಏನಿದೆ ಈ ನಮ್ಮ ಇಕ್ಕೇರಿ ದೇವಸ್ಥಾನದ್ದು. ಯಾಕಂದ್ರೆ ಮೂರು ವರ್ಷ ಕರ್ಕೊಂಡು ಮಾಡ್ತಾರೆ, ಅವ್ರ ಶೈಲಿ ಬೇರೆ ಇದೆ. ನಾವು ಜಗದೀಶ್ ಭಟ್ರು ನಾವು ಸೇರ್ಬಿಟ್ಟು ಅವ್ರು ಸ್ಟಡಿ ಮಾಡಿ ಇಕ್ಕೇರಿ ಮಾಡ್ಲೇಬೇಕಂತ ಹೋದ್ರೆ ಅಷ್ಟು ಕೆಲಸ ಮಾಡೋಕ್ಕಂತೂ ಆಗಲ್ಲ, ಆಗೋದಿಲ್ಲ ಮೋಸ್ಟ್ಲಿ ಹಳೆ ಕಾಲದ್ದು. ಬಟ್ ಅದು ವಾಸ್ತು ಕಟ್ಟಡ ವಾಸ್ತು ಶಿಲ್ಪ ನಾವು ಅದು ಮಾಡಿದ್ವಿ, ಅದು ತೃಪ್ತಿ ಇದೆ. ಜೊತೆ ಕೆಲಸ ಮಾಡಿ ತೃಪ್ತಿ ಇದೆ, ಇವ್ರ ಅವಕಾಶ ಅದು ತೃಪ್ತಿ ಇದೆ.
ನಿಮ್ಮ ಗುರುಗಳು ಯಾರು ನಿಮಗೆ?
ನಮ್ಮ ಗುರುಗಳು ವಿಗ್ರಹ ಅಶೋಕ್ ಹುಡುಗರು ಅಂತೇಳಿ, ಮತ್ತೆ ಗಣೇಶ್ ಭಟ್ರು ಅಂತ ಬೆಂಗಳೂರು.
ಎಲ್ಲಿಯವರು?
ಅಶೋಕ್ ಹುಡುಗರು ಇಲ್ಲಿ ಸಾಗರದವ್ರು ಆಯ್ತಾ. ಗಣೇಶ್ ಭಟ್ರು GL Bhat ಅಂತ ಬೇರೆ ಬೆಂಗಳೂರವರು. ಅವ್ರ ವಿಗ್ರಹ ಅಂದ್ರೆ ಮೂಲತಃ ಫಸ್ಟ್ ಬೆಂಗಳೂರಲ್ಲೇ ಇದ್ದು, ಆನಂತರ ಅದೇ ಕಲಿತಕ್ಕಂತ ಕಲ್ತಿದ್ದು. ಬಟ್ ಇವ್ರು ಚೀರಣ್ಣ ಇವರು ಅವಕಾಶ ಕೊಟ್ಟಿದ್ದು. ಈ ಕಟ್ಟಡ ವಾಸ್ತು ಹೇಗಿದೆ ಅಂದ್ರೆ, ಈಗ ಶ್ರೀ ಅಘೋರೇಶ್ವರ ಇಕ್ಕೇರಿ ದೇವಸ್ಥಾನ ಅದನ್ನೇ ಫಾಲೋ ಅಪ್ ಮಾಡಿದೀವಿ. ಇಲ್ಲಿ ಎಲ್ಲೂ ಮಾಡಿಲ್ಲ, ಇದು ಇಲ್ಲಿ ಸುತ್ತಮುತ್ತ ಎಲ್ಲೂ ಇಲ್ಲ ಈ ವಾಸ್ತು. ಇಲ್ಲಿ ಅದೇ ಮಾಡಿ, ಬಟ್ ಅದು ಅಷ್ಟು ಕೆಲಸ ತೋರ್ಸಕ್ಕಾಗಿಲ್ಲ ನಮಗೆ. ಬಟ್ ಕಟ್ಟಡ ವಾಸ್ತು ಮಾತ್ರ ಪ್ರತಿಯೊಂದು ಸ್ಟೆಪ್ ಅದೇ ಮಾಡಿದೀವಿ. ಅದು ಸಂತೋಷ ಇದೆ. ಯಾಕಂದ್ರೆ ನಮ್ಮಲ್ಲಿ ಇರೋದನ್ನ ಉಪಯೋಗಿಸ್ಕೊಂಡಿದ್ವಿ, ಅದು ಕಲ್ತಿದೀವಿ ಅದರ ಕೆಲಸ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಶ್ರೀ ಈಶ್ವರ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಕುಗ್ವೆ ಮತ್ತು ಗ್ರಾಮ ಅಭಿವೃದ್ಧಿ ಸಮಿತಿ ಕುಗ್ವೆ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇಲ್ಲಿಗೆ ಶಶಿಧ್ವನಿ ತಂಡದೊಂದಿಗೆ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಪುರಾತನ ಧಾರ್ಮಿಕ ಶ್ರದ್ಧಾ ಕೇಂದ್ರದ ನೂತನ ಶಿಲಾ ದೇವಾಲಯದ ಪ್ರತಿಷ್ಠಾ ಹಾಗೂ ಶ್ರೀ ಈಶ್ವರ, ಶ್ರೀ ನಂದೀಶ್ವರ ಹಾಗೂ ಸಪರಿವಾರ ದೇವರುಗಳ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮವನ್ನ ದಿನಾಂಕ 3, 4 ಮತ್ತು 5ನೇ ಮೇ 2025ರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಧಾರ್ಮಿಕ ಸಭೆ ಮತ್ತು ಸಾರ್ವಜನಿಕ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಈ ಒಂದು ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಸಂಪೂರ್ಣವಾದಂತಹ ಶಿಲಾಮಯ ದೇವಸ್ಥಾನವನ್ನ ನಾವು ಇಲ್ಲಿ ಕಾಣಲಿಕ್ಕೆ ಬಯಸ್ತೀವಿ. ವೀಕ್ಷಕರಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತೀವಿ. ಇದೇ ಬರುವ 3 ಮತ್ತು 4, 5ನೇ ತಾರೀಕು 2025ರಂದು ತಾವು ಈ ಒಂದು ಒಂದು ದೇವರ ಒಂದು ಈ ಒಂದು ಈಶ್ವರ ಸೇವಾ ಪ್ರತಿಷ್ಠಾನದ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಈ ಒಂದು ದೇವಸ್ಥಾನವನ್ನ ಕಣ್ಮನ ಸೆಳೆಯುವಂತಹ ಕೆಲಸ ಆಗ್ಬೇಕು. ಬಂದು ಈ ದೇವರ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಈ ಒಂದು ಗ್ರಾಮದ ಅಧ್ಯಕ್ಷರಾದಂತಹ ಬಂಡಿ ಈಶ್ವರ್ ಅವರು ಇದ್ದಾರೆ. ಅವರಿಗೆ ನಾವು ಹೇಳ್ತೀವಿ ಇದರ ಬಗ್ಗೆ, ಇತಿಹಾಸದ ಬಗ್ಗೆ ಒಂದೆರಡು ಮಾತಾಡ್ಬೇಕು. ಅದ್ರ ಬಗ್ಗೆ ಯಾವ ರೀತಿ ಹೇಳಿ ಸರ್.
ನಮಸ್ತೆ ಸರ್, ನನ್ನ ಹೆಸರು ಬಂಡಿ ಈಶ್ವರ ಅಂತ ಹೇಳಿ, ಗ್ರಾಮ ಸುಧಾರಣಾ ಸಮಿತಿ ಅಧ್ಯಕ್ಷರು ಸರ್. ಇದೊಂದು ಅದರ ಮುಂಚೆನೆ ಸರ್ ನಮ್ಮ ಇದು ತಂಡ ಒಂದು ಪರಿಚಯ ಮಾಡಿಸ್ಕೊಟ್ಬಿಡ್ತೀನಿ. ನಮ್ಮ ಸಮಿತಿಯ ಗೌರವಾಧ್ಯಕ್ಷರು ಅಂತ ಹೇಳಿ ಬಾಣ್ ಮಂಜಪ್ಪನವರು, ಇವರು ನಾರಾಯಣಪ್ಪನವರು ಅಂತೇಳಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಗೇನೆ ನಮ್ಮ ಟ್ರಸ್ಟಿನ ಕಾರ್ಯದರ್ಶಿಯಾದಂತ ಟ್ರಸ್ಟಿ ಕಾರ್ಯದರ್ಶಿ ಅವರು ಲೋಕನಾಥ್ ಅಂತೇಳಿ ಸರ್. ಇವರು ಯುವಕ ಸಂಘದ ಅಧ್ಯಕ್ಷರು ನಾಗರಾಜ್ ಅಂತೇಳಿ ಸರ್. ನಮ್ಮ ಕಟ್ಟಡ ಸಮಿತಿ ಅಧ್ಯಕ್ಷ ಅಂತೇಳಿ ಬಾಯಿ ಹುಚ್ಚಪ್ಪನವರು, ಹಾಗೆ ನಮ್ಮ ಸೇವಾ ಗ್ರಾಮ ಸೇವಾ ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿಗಳು ಕೆ.ಎಚ್. ರಾಮಚಂದ್ರ ಅವರು ಅಂತೇಳಿ ಸರ್. ಇದೊಂದು 700 ವರ್ಷದ ಇತಿಹಾಸದ ಉಳ್ಳಂತ ಒಂದು ದೇವಸ್ಥಾನ ಸರ್ ಇದು. ಸರ್ ಇದಕ್ಕೊಂದು ಅದ್ಭುತವಾದ ಶಕ್ತಿ ಇದೆ ಸರ್. ಇದನ್ನ ಸರ್ ನಾವು ನಿರ್ಮಾಣ ಮಾಡ್ಲಿಕ್ಕೆ ಸುಮಾರು ಒಂದು 5 ವರ್ಷಗಳ ಕಾಲ ಆಗ್ತಾ ಬಂತು ಸರ್. ಸರ್ ಇದ್ರ ನಿರ್ಮಾಣ ಮಾಡ್ಬೇಕಾದ್ರೆ ಮೊದಲ ಹಂತದಲ್ಲಿ ನಮ್ಗೆ ಒಂದು ಸಂಕಷ್ಟ ಶುರುವಾಯ್ತು ಸರ್. ಅದೇನು ಅಂದ್ರೆ ತಮ್ಮೆಲ್ಲರಿಗೂ ಮತ್ತು ಈ ವಿಶ್ವಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ, ಮಹಾಮಾರಿ ಕೊರೋನಾ ಅನ್ನೋ ಒಂದು ವೈರಸ್ ವಿಶ್ವ ದೇಶದೆಲ್ಲೆಡೆ ಹರಡಿತ್ತು. ಅದು ನಮ್ಮ ಈ ಒಂದು ನಿರ್ಮಾಣಕ್ಕೆ ಪ್ರಥಮ ಹಂತದಲ್ಲಿ ಒಂದು ಸಂಕಷ್ಟ ಎದುರಿಸ್ತದೆ. ಆದ್ರೂ ಸರ್ ಈಗ ಗ್ರಾಮ ಒಂದು ಕೆಚ್ಚೆದೆಯಿಂದ ಒಂದು ದಿಟ್ಟತನದಿಂದ ಇವರೊಂದು ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲ್ಲಿ ಬಹಳ ಯಶಸ್ವಿಯಾಗಿ ಈ ಕೆಲಸವನ್ನು ಮಾಡ್ತೀವಿ ಸರ್. ಇತ್ತೀಚಿನ ದಿನಗಳಲ್ಲಿ ನಮ್ಮ ಗ್ರಾಮದ ಪ್ರತಿಯೊಬ್ಬರು ಸರ್ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಬಹಳ ಶ್ರಮ ಪಡ್ತಾ ಇದ್ದಾರೆ ಸರ್. ತುಂಬಾ ಸಂತೋಷ ಆಗ್ತಾ ಇದೆ ನಮ್ಮ ಗ್ರಾಮದಲ್ಲಿ ಸರ್. ಬರೀ ದೇವಸ್ಥಾನ ಕಟ್ಟಲು ಮಾತ್ರ ಗ್ರಾಮ ಸಂಘಟನೆ ಆಗಿಲ್ಲ ಸರ್. ಪ್ರತಿ ಒಂದು ಜಾನಪದ ಕಾಲ ತಂಡ ಆಗಲಿ, ಡೊಳ್ಳಿನ ತಂಡ ಆಗಲಿ, ಹಾಗೂ ಮತ್ತು ಕ್ರೀಡೆ ಆಗಲಿ, ಪ್ರತಿ ಒಂದು ಇದರಲ್ಲೂ ಇದು ನಮ್ಮ ಕುಗ್ವೆ ಮುಂದಿದೆ ಅಂತೇಳಿ ನಮ್ಮ ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಬಾಣಂತ ಮಂಜಪ್ಪ ಅಂತ, ಗ್ರಾಮ ಸುಧಾರಣಾ ಸಮಿತಿ ಗೌರವ. ಈ ದೇವಸ್ಥಾನದ ಬಗ್ಗೆ ಇದು ಪುರಾತನ ನಮ್ಮ ಅಜ್ಜ, ನಮ್ಮ ತಂದೆಯವರು ಹೇಳುವಂಥದ್ದು, ಇದು ಸುಮಾರು ಕೆಳದಿ ಅರಸರ ಕಾಲದಲ್ಲಿ ಕಟ್ಟಿದ ಸೋಮೇಶ್ವರ ದೇವಸ್ಥಾನ ಅಂತ. ಮುಂಚೆ ಮಣ್ಣಿನ ದೇವಸ್ಥಾನ ಇತ್ತು. 2-3 ಸಲ ಜೀರ್ಣೋದ್ಧಾರ ಆಗಿದೆ. ಫಸ್ಟ್ ಮೂಲತಃ ಮಣ್ಣಿನ ದೇವಸ್ಥಾನ ಇತ್ತು, ಆನಂತರ ಕಲ್ಲಿಂದ ಮಾಡಿದ್ರು. ಈಗೇನೋ ಆ ದೇವಸ್ಥಾನ ದೇವರ ಕೃಪೆ ಅಂತ ಕಾಣುತ್ತೆ. ಈ ಒಂದು 5 ವರ್ಷದಲ್ಲಿ ಸುಮಾರು ನಾವು 1 ಕೋಟಿ ಒಳಗ್ ಮಾಡ್ಬೇಕಂತ ಮಾಡಿದ್ವಿ. ಅದು ಈಗ ನೋಡಿದ್ರೆ 3 ಕೋಟಿ ದಾಟಿ ಹೋಗ್ತಾ ಇದೆ. ಏನು ಅವನ ಕೃಪೆನೆ, ಆ ಹಣಕಾಸು ಎಲ್ಲಿಂದ ಬಂತಂತ ಹೇಳಕ್ಕಾಗಲ್ಲ. ಎಲ್ಲಾ ಇದ್ರಲ್ಲೂ ದಾನಿಗಳಿದೆ. ನಮ್ಮ ಊರಿನಿಂದಲೂ ನಾವು ಒಂದು 20,000, 25,000, 1 ಲಕ್ಷ, 1.5 ಲಕ್ಷ ಇದೆಲ್ಲ ಹಣಕಾಸು ಕೊಟ್ಟಿದ್ವಿ. ಅಂದ್ರೆ ಅವರವರ ಇದ್ರ ಮೇಲೆ ಹಾಕೊಂಡು ಮಾಡ್ತಾ ಇದೀವಿ. ಏನೋ ಆ ಭಗವಂತ ಇಲ್ಲಿವರೆಗೆ ತಂದು ನಿಲ್ಲಿಸಿದ್ದಾನೆ. ಈಗ 2, 3, 4 ಇದರಲ್ಲಿ 5 ಇದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅಲ್ಲಿಂದ ಈ ದೇವರ ಪರಿವಾರದ ಈ ಇದೆಲ್ಲ ನಡೆಯುತ್ತೆ.
3, 4, 5.
ಅದಕ್ಕೆ ಈ ಸಾಗರ ಅಲ್ಲ, ಜಿಲ್ಲೆಯಾದ್ಯಂತ, ತಾಲೂಕು, ರಾಜ್ಯಾದ್ಯಂತ ಸುತ್ತಲೂ ಇದಕ್ಕೆ ಹಣಕಾಸು ನೆರವು ಕೊಟ್ಟಿದ್ದಾರೆ. ಅವ್ರು ಎಲ್ಲರೂ ಬರಬೇಕು, ಇದು ನಮ್ಮ ಆಮಂತ್ರಣ ಅಂತ ತಿಳ್ಕೊಂಡು ಬರ್ಬೇಕಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಇಲ್ಲಿ ಗ್ರಾಮದ ಹಿರಿಯರು ಹೇಳೋ ಪ್ರಕಾರ ಈ ಗ್ರಾಮದಲ್ಲಿ ಓದಿ ಹೋಗಿರ್ತಕ್ಕಂತಹ ಅನೇಕ ಜನ ದೊಡ್ಡ ದೊಡ್ಡ ಅತ್ಯುನ್ನತ ಹುದ್ದೆನಲ್ಲಿದ್ದಾರೆ ಅಲ್ವಾ ಸರ್?
ಇಲ್ಲ, ಹೌದು,
ರಾಜ್ಯ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಇದ್ದಾರೆ. ಅವರು ಕೂಡ ಸಹಕಾರ ಕೊಡ್ತಾರೆ ಅಂತ
ಕೊಟ್ಟಿದ್ದಾರೆ.
ಬಾಗಿಲು ಹುಚ್ಚಪ್ಪ ಅಂತೇಳಿ ನನ್ನ ಕಟ್ಟಡ ಸಂಸ್ಥೆ ಅಧ್ಯಕ್ಷ. ಇಲ್ಲಿ ನಮಗೆ ನಾವು 5 ವರ್ಷದ ಹಿಂದೆ ಶುರು ಮಾಡ್ಬೇಕಾದ್ರೆ ನಮ್ಮ ಹತ್ರ ಏನೂ ಇರಲಿಲ್ಲ. ದುಡ್ಡಿನ ಹಣಕಾಸಿನ ಕ್ರೋಢೀಕರಣ ಭಾರಿ ಕಷ್ಟ ಇತ್ತು. ಆದ್ರೆ ನಮ್ಮ ರೈತರ ವರ್ಗದಲ್ಲಿ ನಾವು ಎಲ್ಲ ಸೇರಿ ನಮ್ಮ 250 ಮನೆಗಳಿದೆ, ಎಲ್ಲರೂ ಹಾಕೊಂಡು ಒಂದು 25-25 ಸಾವಿರ ರೂಪಾಯಿ ಹಾಕೊಂಡು ಅದೊಂದು ಹಂತಕ್ಕೆ ತಗೊಂಡ್ವಿ. ಸರ್ಕಾರದಿಂದ ನಮಗೆ ಸಿಗಬೇಕಿತ್ತು, ಆದ್ರೆ ಹೇಳಿದ್ ಮಾತ್ರ ಜಾಸ್ತಿ ಹೇಳಿದ, ಸಿಕ್ಕಿದ ಹಣ ಸ್ವಲ್ಪ ಅಲ್ಪ ಸ್ವಲ್ಪ. ಆದ್ರೆ ನಮ್ಮ ಕಳಕಳಿಯ ಮೇರೆಗೆ, ಊರಿನ ಗ್ರಾಮದ ಕಳಕಳಿಯ ಮೇರೆಗೆ ನಮ್ಮ ಹೊರಗಡೆ ದುಡಿತಕ್ಕಂಥ ಎಷ್ಟೋ ನಮ್ಮ ಊರಿನವರು ಪಾಪ ಅವರು ಶ್ರಮ ಭಾರಿ ಇದೆ. ಶ್ರಮ ಅಂದ್ರೆ ನಾವು ಹೇಳಿದ ತಕ್ಷಣ ಅವರು ಸ್ವಲ್ಪ ಹಣವನ್ನು ಕೊಟ್ಟು ಸಹಕಾರ ಮಾಡಿದ್ದಾರೆ. ಇವತ್ತು ನಾವು 3 ಕೋಟಿಗೆ ಇವತ್ತು ನಿಲ್ಸಿದ್ವಿ ಅಂದ್ರೆ ನಿಜವಾಗಿಯೂ ಮತ್ತೆ ನಮ್ ಇದಕ್ಕೆ ನಂಬ್ಕೊಂಡಂದರು ಈ ನಮ್ಮ ಸ್ನೇಹಿತ ವರ್ಗ ಇದೆಯಲ್ಲ, ಅವ್ರು ಸಹಿತನು ಸಾಕಷ್ಟು ಸಹಕಾರ ಮಾಡಿದ್ದಾರೆ.
ಎಲ್ಲ ಭಕ್ತಾದಿಗಳು ಕೊಟ್ಟಿದ್ದಾರೆ.
ಆ ಸಹಕಾರ ಮಾಡಿದ್ದಕ್ಕೆ ಅವ್ರು ಏನು ಸಹಕಾರ ಮಾಡಿದ್ದಾರೆ, ಇವ್ರು 3, 4, 5 ಅವ್ರು ಬಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ಬೇಕಂತೇಳಿ ನಾನು ಇದು ಕಳಕಳೆಯ ಮನವಿ.
ಹೆಸರು ರಾಮಚಂದ್ರ ಕೆಳದೆ, ನಾನು ಅಭಿವೃದ್ಧಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನಾವು ತಮ್ಮ ಮೂಲಕ ಹೇಳುವುದೇನೆಂದ್ರೆ, ನಾವು ಈ ಈಶ್ವರ ದೇವಸ್ಥಾನವನ್ನ 5 ವರ್ಷ ಆಯ್ತು ಪ್ರಾರಂಭ ಮಾಡಿ. ಆದ್ರೆ ನಮ್ಮಲ್ಲಿ ಆ ದಿನದಲ್ಲಿ ಯಾವ ರೀತಿ ಹೇಳ್ಬೇಕಂದ್ರೆ, ಆ ದಿನದಲ್ಲಿ ನಮ್ಮ ಊರಿನಲ್ಲಿ ಇದ್ದಿರ್ತಕ್ಕಂಥ ಹಣ ಭಾರಿ ಕಮ್ಮಿ, ಒಂದು 4 ಲಕ್ಷ ರೂಪಾಯಿ ಬಜೆಟ್ ಇತ್ತು ನಮ್ಮ ಗ್ರಾಮದಲ್ಲಿ.
ಭಾರಿ ಕಡಿಮೆ, ಏನೂ ಇಲ್ಲ.
ಆ ಬಜೆಟ್ಟಿನಲ್ಲಿ ನಾವು ಪ್ರಾರಂಭ ಮಾಡಿದೀವಿ. ಆ ಪ್ರಾರಂಭದಲ್ಲಿ 20-20 ಸಾವಿರ ರೂಪಾಯಿ ಮನೆಗಳಿಗೆಲ್ಲ ಹಾಕಿ ಅದು ಒಂದು 20 ಲಕ್ಷ ಆಯ್ತು. ಆ ನಂತರದಲ್ಲಿ ಅದು ಯಾವ ತರ ನಮಗೆ ದುಡ್ಡು ಕ್ರೋಢೀಕರಣ ಆಯ್ತು ಅನ್ನೋದು ನಾವು ಹೇಳಕ್ ಸಾಧ್ಯವಿಲ್ಲ.
ಮೊದಲನೇ
ಅಷ್ಟೊಂದು ಶಕ್ತಿ ಇದೆ ಇಲ್ಲಿ. ಮತ್ತೆ ನಮಗೆ ಸರ್ಕಾರದಿಂದ ಒಂದು ಹಂತದಲ್ಲಿ ದುಡ್ಡು ಬಂತು, ಅದು ಸ್ವಲ್ಪ ಅದರದೇ ವ್ಯವಸ್ಥೆಯಲ್ಲಿ ಅದು ಹಂಗೆ ಹಿಂಸರಿತು. ಮತ್ ಈಗ ಈ ಸಲ ಆಡಳಿತ ಮಾಡ್ತಕ್ಕಂಥ ಸರ್ಕಾರದಿಂದ ಒಂದು ಹಂತದಲ್ಲಿ 5 ಲಕ್ಷ ಕೊಟ್ಟಿದ್ದಾರೆ, ಮತ್ತೊಂದು ಹಂತದಲ್ಲಿ 5 ಲಕ್ಷ ಕೊಟ್ಟಿದ್ದಾರೆ, ಇನ್ನೊಂದು ಹಂತದಲ್ಲಿ 25 ಲಕ್ಷ ಇಟ್ಟಿದ್ದಾರೆ. ಅದು ನಮ್ಮ ದೇವಸ್ಥಾನ ಹೊರತುಪಡಿಸಿ ವಾಲು ಮತ್ತೊಂದು ಯಾವುದು ದಾರಿ ಹೋಗ್ಲಿಕ್ಕಾಗಿ ಡೆಸ್ಕ್ ಲ್ಯಾಬು ಈ ತರದಲ್ಲಿ ನಾವು ಮಾಡ್ಕೊಂಡಿದೀವಿ. ಆದ್ರೆ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಆಗ್ಬೇಕಾದ್ರೆ ದಾನಿಗಳ ಒಂದು ಸಹಕಾರ ಭಾರಿ ಇದೆ.
ಭಾರಿ
ನಮ್ಮ ದೇವಸ್ಥಾನಕ್ಕೆ ಹೆಚ್ಚು ಕಡಿಮೆ 2,500 ಅಡಿ ಮರ ಹೋಗಿದೆ, ನಾಟ 2,500 ಅಡಿ ನಾಟ ಹೋಗಿದೆ. ಅದರಲ್ಲಿ ಟೀ ಕುಡ್ಡು ಇದೆ, ಹಲಸು ಇದೆ, ಟೆಂಪಲ್ಸ್ ಇದೆ, ಎಲ್ಲ ನಾವು ಇದನ್ನು ತಗೊಂಡಿದೀವಿ.
ತಪಸ್ಸು
ಆ ರೀತಿಯಲ್ಲಿ ಇದಾಗಿದೆ. ಮತ್ತೆ ಶಿಲಾಮಯವಾಗಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ತಾಮ್ರದ ಹೊದಿಕೆ ಇದೆ. ವಾಸ್ತುಶಿಲ್ಪ ವಿಚಾರದಲ್ಲೇ ನಾವು ಹೋಗಿದ್ದೀವಿ. ಶಿಲಾನ್ಯಾಸವನ್ನ ಈ ಅಘೋರೇಶ್ವರ ಟೆಂಪಲ್ ಇಕ್ಕೇರಿ ಇದೆಯಲ್ಲ, ಅದರ ಒಂದು ಶಿಲಾವಿನ್ಯಾಸವೇ ಇದೆ. ಇದರಲ್ಲಿ ಜಗದೀಶ್ ಭಟ್ರು ಒಂದು ಇದನ್ನು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಮ್ಮ ಗೋಪಾಲ್ ಅವರು ಈ ಶಿಲ್ಪಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತೆ ನಮ್ಮ ಆಚಾರ್ಯರು ಶಂಕರಾಚಾರ್ಯರು ಇದನ್ನ ಅತ್ಯುತ್ತಮವಾಗಿ ಇವರಿಬ್ಬರ ಕೈ ಚಳಕವನ್ನು ಅವರು ತೋರಿಸಿದ್ದಾರೆ. ದಯಮಾಡಿ ಈ ಮೇ 3, 4, 5 ಈ 3 ದಿನನೂ ಕಾರ್ಯಕ್ರಮ ಇರುತ್ತೆ. 3ನೇ ತಾರೀಕಿನ ದಿನ ನಾವು ಈ ನಮ್ಮ ದೇವರುಗಳನ್ನ ರಾಜಬೀದಿಯೋತ್ಸವ ಮಾಡ್ತೀವಿ. ಅದೇ 3ನೇ ತಾರೀಕಿನ 4 ಗಂಟೆಗೆ ಗೋಧೋಳಿ ಟೈಮಿನಲ್ಲಿ ಆ ನಮ್ಮ ಪುರೋಹಿತ ಏನು ಬರ್ತಾರೆ ಅವರಿಗೆ ನಾವು ದೇವರುಗಳನ್ನು ಒಪ್ಪಿಸಿ 4ನೇ ತಾರೀಕು ಆ ದೇವತಾ ಕಾರ್ಯಗಳು ನಡೀತಾವು. 3ನೇ ತಾರೀಕಲ್ಲಿ ಮತ್ತೆ ಸಂಜೆ ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಅದರಲ್ಲಿ ಸೇಡಿನ ಜ್ವಾಲೆ ಅಂತ ಸಾಮಾಜಿಕ ನಾಟಕ ಇರ್ತದೆ. 4ನೇ ತಾರೀಕು ಸಂಜೆ 6 ಗಂಟೆ ನಂತರದಲ್ಲಿ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತದೆ.
ಸಭಾ ಕಾರ್ಯಕ್ರಮ.
ಸಭಾ ಹಂಗೆ ಆಮೇಲೆ 5ನೇ ತಾರೀಕು 12 ಗಂಟೆಗೆ ಮಂಗಳಾರತಿ ಎಲ್ಲ ತಗೊಂಡು ಆಮೇಲೆ ಸಭಾ ಕಾರ್ಯಕ್ರಮ. 5ನೇ ತಾರೀಕು 12 ಗಂಟೆಗೆ ಮಂಗಳಾರತಿ ಇರ್ತದೆ. ಆ ನಂತರದಲ್ಲಿ ಮಂಗಳಾರತಿ ಎಲ್ಲಾ ಭಕ್ತಾದಿಗಳು ತಗೊಂಡಾದ್ಮೇಲೆ ಹಂಗೆ ಧಾರ್ಮಿಕ ಸಭೆ ಇರ್ತದೆ, ಧರ್ಮಸಭೆ ಇರ್ತದೆ, ಪ್ರವಚನ ಇರ್ತದೆ. ಆಮೇಲೆ ನಮ್ಮ ಸಚಿವರುಗಳಿಂದ ಉದ್ಘಾಟನೆ ಇರ್ತದೆ. ಈ ನಮ್ಮ ಮಧು ಬಂಗಾರಪ್ಪನವರ ಸಚಿವರು ಈ ಸ್ಥಳೀಯ ಭಾಗದಲ್ಲಿ, ಮತ್ತೆ ಹಾಗೆ ಗೋಪಾಲ್ ಕೃಷ್ಣ ಅವರು ಬರ್ತಾರೆ, ಹಾಗೆ ನಮ್ಮ ಸಿಗಂದೂರು ರಾಮಪ್ಪ ಬರ್ತಾರೆ. ಇದಕ್ಕೆ ಸಾಲೂರು ಮಠದ ಸ್ವಾಮೀಜಿಗಳಿಂದಲೇ ಸಾನ್ನಿಧ್ಯದಲ್ಲೇ ಎಲ್ಲ ಕಾರ್ಯಕ್ರಮಗಳು ನಡೀತದೆ. ಸಾಲೂರು ಮಠದ ಸ್ವಾಮೀಜಿಗಳಿಂದ ಸಾನ್ನಿಧ್ಯದಲ್ಲೇ ಬರ್ತಾರೆ.
ಎಂಪಿಗಳು ಬರ್ತೀವಿ. MP Raghavendra.
ಮತ್ತೆ ನಮ್ಮ ಈ ಶಿವಮೊಗ್ಗ ಕ್ಷೇತ್ರದ ಎಂಪಿಗಳಾದ ರಾಘವೇಂದ್ರ ಅವರು ಬರ್ತಾ ಇದ್ದಾರೆ.